ಈ ಆಡಳಿತ ಯಂತ್ರ ಸುಧಾರಿಸಬೇಕಾದ್ರೆ ಏನಾದರೂ ತಮ್ಮಲ್ಲಿ ಸಲಹೆಗಳಿವೆಯಾ, ನಮ್ಮ ಸರ್ಕಾರಿ ಆಡಳಿತ ವಿಶೇಷವಾಗಿ?
ಅಲ್ಲ, ಅಲ್ಲಿ ಕಾಯೇನ ವಾಚ ಮನಸ ಪರಿಶುದ್ಧತೆ ಬೇಕು, ತ್ರಿಕರಣ ಪೂರ್ವಕ ಪರಿಶುದ್ಧತೆ.
ಹಾಂ
ನನ್ನ ವರ್ತನೆ, ಮಾತು, ಕೃತಿ, ಆಚಾರ ವಿಚಾರ ಅವು ಭಗವಂತ ನೋಡುತ್ತಿದ್ದಾನೆ. ತ್ರಿಕಾಲದಲ್ಲಿಯೂ ಕೂಡ ಪಂಚಭೂತಗಳು ಇವೆ, ಗಾಳಿ, ನೀರು, ಬೆಳಕು, ಭೂಮಿ, ಆಕಾಶ, ಒಳಗಡೆ ಆತ್ಮಶಕ್ತಿ ಇದೆ. ಈ ಆರು ನೋಡ್ತಾನೆ ಇರ್ತವೆ.
ಹ್ಞೂ
ನನ್ನ ಕ್ಷಣ ಕ್ಷಣದ ವರ್ತನೆಯು ಪ್ಲಸ್ ಮತ್ತು ಮೈನಸ್ ಆಗ್ತವೆ. ಪ್ಲಸ್ ಆಗಿದರೆ ಅದು ಸುಸಂಸ್ಕಾರ, ಮುಂದೆ ಹೆಲ್ಪ್ ಆಗುತ್ತೆ. ಮೈನಸ್ ಆಗಿದರೆ ಕುಸಂಸ್ಕಾರ, ನೀವು ವಾಪಸ್ ಹೋಗ್ತಾ ಬ್ಯಾಕ್ ಫ್ಲೋ ಇದ್ದಂಗೆ, ಅದು ಫಾರ್ವರ್ಡ್ ಫ್ಲೋ ಇದ್ದಂಗೆ. ಇದನ್ನು ನೀವು ನಂಬಿಕೊಂಡ್ರೆ, ಇಷ್ಟೇ ನಂಬಿಕೊಂಡ್ರೆ ಸಾಕು. ದೇವರು ಇದ್ದಾನೆಯೋ ಇಲ್ಲೋ, ಯಾಕೆ ಪಂಚಭೂತಗಳು ಅನಾದಿ ಕಾಲದಿಂದ ಇದೆಯಲ್ಲ, ಆಸ್ಟ್ರೇಲಿಯಾಕ್ಕೆ ಮಾತ್ರ ಅಮೆರಿಕಕ್ಕೆ ಮಾತ್ರ ಅಂತಿಲ್ವಲ್ಲ, ಸಮಾನವಾಗಿ ಹಬ್ಬಲ್ಪಟ್ಟಿದೆ.
ಹೌದು, ಇಲ್ಲ.
ಅಂದರೆ ಅದು ದೇವರೇ. ಯಾರು ಎಲ್ಲರನ್ನೂ ಪ್ರೀತಿಸ್ತಾನೋ ದೇವರೇ, ಮನುಷ್ಯ ಅಲ್ಲ. ಮನುಷ್ಯ ಸ್ವಂತ ಸ್ವಾರ್ಥತೆ, ಸ್ವೈರತೆ, ಸಂಕುಚಿತತೆ ಇದೆ, ಭಗವಂತನಲ್ಲಿ ಅದಿಲ್ಲ. ಈ ಪಂಚಭೂತಗಳಲ್ಲಿ ಸ್ವಾರ್ಥತೆ, ಸ್ವೈರತೆ, ಸಂಕುಚಿತತೆ ಇಲ್ಲ. ಹಾಗೆ ಪಂಚಭೂತಗಳು ದೇವರ ಸ್ವರೂಪ, ಆತ್ಮಶಕ್ತಿ, ಪ್ರಾಣಶಕ್ತಿ ದೇವರ ಸ್ವರೂಪ. ಈ ಆರನ್ನು ನಾನು ಮೆಚ್ಚಿಕೋಬೇಕು. ನಿಜವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ನೀವು ಎಣಿಸಿದಂತೆ ಮಾಡಿದರೆ, ಪರೋಪಕಾರದಿಂದ ಹರ ಹಲವರಿಗೆ ಉಪಕಾರ ಆಗಲಿ ಅಂತ ಮಾಡಿದರೆ, ರಾತ್ರಿ ಮಲ್ಕೊಂಡಾಗ ಮಗು ಬೇಷ್ ಎಂಬ ಸ್ವರ ನಿಮಗೆ ಕೇಳುತ್ತೆ. ಅಲ್ಲಲ್ಲೇ correction and connection, connection to God, correction from God ಹಾಗೆ ಆಗುತ್ತದೆ.
ಹ್ಞೂ ಬಟ್ ನಮ್ಮ ಸಿಬ್ಬಂದಿ ಮತ್ತು ಅಧಿಕಾರಿಗಳಿಗೆ, ಸರ್ಕಾರಿ ಸಿಬ್ಬಂದಿ ಮತ್ತು ಅಧಿಕಾರಿಗಳಿಗೆ ತಾವು ನಿ ನಿರಕ್ ನಿಖರವಾಗಿ ಏನು ಹೇಳಲಿಕ್ಕೆ ಬಯಸ್ತೀರಿ?
ಹೇಳ್ತೇನಲ್ಲ, ಕ್ಷಣ ಕ್ಷಣವೂ ಭಗವಂತ ನೋಡುತ್ತಿದ್ದಾನೆ. ಅದೇ ಭಗವಂತ ನೋಡುತ್ತಿದ್ದಾನೆ.
ಹಾಂ,
ತ್ರಿಕರಣ ಪೂರ್ವಕವಾಗಿ ಪರಿಶುದ್ಧತೆ, ಪರಿಪಕ್ವತೆ, ಪ್ರಬುದ್ಧತೆ, ಉಸಿರಾಗಿರಲಿ, ಹಸಿರಾಗಿರಲಿ, ಬಸಿರಾಗಿರಲಿ, ಯಾವುದೇ ಆಮಿಷಕ್ಕೆ ಎಳ್ಳಷ್ಟು ಕೂಡ ಬಲಿ ಬೀಳಬೇಡಿ. ಯಾವುದೇ ಹಂತದಲ್ಲೂ ನಿಮ್ಮನ್ನು ದುರ್ಬಲ ಮಾಡಿಕೊಳ್ಳಬೇಡಿ. ನೀವು ಆತ್ಮಶಕ್ತಿ, ತೇಜಸ್ಸು, ಓಜಸ್ಸು ಖಂಡಿತವಾಗಿ ಇರುವುದರಿಂದ ಯಶಸ್ಸು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಹಾಗಾಗಿ ಯಾವುದೇ ಹಂತದಲ್ಲಿಯೂ ನೀವು ಸಾರ್ಥಕ ವೀರ ಧೀರ ಶೂರ ಎಂಬುದನ್ನು ಮರೆಯಬೇಡಿ.
ಸೊ ದಕ್ಷತೆ, ಪ್ರಾಮಾಣಿಕತೆ, ಪಾರದರ್ಶಕತೆ ಬೇಕು.
ಖಂಡಿತವಾಗಿ ಒಳ್ಳೆಯದಕ್ಕೆ ಒಳ್ಳೆಯದಿದೆ, ಒಳ್ಳೆಯದಕ್ಕೆ ಒಳ್ಳೆಯ ರಿಸಲ್ಟ್ ಬಂದೇ ಬರುತ್ತೆ.
ಓಕೆ,
ಈ ಕ್ಷಣ ಅಲ್ದಿರ ಮರುಕ್ಷಣ ಬರುತ್ತೆ.
ಮತ್ತೆ ಬರುತ್ತದೆ.
You can watch and wait.
ಹ್ಞೂ.